ಕೂರಾಗ ಹೋಗೋನು ಪದಸರಿ ಮಡಿಕೇರಿ ಕಿರಿಕಿರಿ ಚಿಕ್ಕಮಂಗ್ಳೂರ್ ಎಲ್ಲ ನೋಡ್ಕೊಂಬಂದ ಆಕೈತತ್ ನಾ ಹೇಳತ್ತಾನಿ.
ಕೂರಾಗ ಬಾರಿ ಐತ್ರು. ಆ ಕಡೆ ನಾರ್ತ್ ಪ್ಲೇಸ್ ಅದಾವ ಮತ್ತ.
ಇಲ್ಲಿ ಬೆಳಗಾವ್ಕ್ ಹೋಗೋನು, ಕೊಲ್ಲಾಪುರಕ್ಕೆ ಹೋಗೋನು, ಇದೇನು?
ಕೊಲ್ಲಾಪುರ ಹೋಗೋಣ.
ಬಡ್ತಾನ ಐತಿ ಬಡವ್ರ ನಾವ.
ಅವ ಏನ್ ಡೈರೆಕ್ಟ್ ಆಗಿ ಏನ್ ಹೇಳಿ ಗೊತ್ತಾನ? ಆ ಕಾಲ್ ಜಬೇತ್ ಕರೆ ಕಾಲಿಗೆ ಹ್ಯಾಂಡ್ ಪ್ಲೇಸ್ ಹಚ್ಚಾಕ ರೊಕ್ಕಿಲ್ಲ ಆಗ್ಯಾನ, ನಿಮ್ ಜೋಡಿ ಯಾವಾಗ ಬರ್ಲತ್ತ ಅನ್ನ ಏನ್ ಡೈರೆಕ್ಟ್ ಆಗಿ.
ಹ್ಮ್ ರಾಕಿಲ್ಲ ಯಾವ ಹೌದ್ಲಾ?
ಸೊ ಗೈಸ್, ಇವ್ರ ಟ್ರಿಪ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಕ್ಯಾನ್ಸಲ್ ಆಗೈತಿ. ನೀವು ವಾಚ್ ಮಾಡಿ ನೋಡಕ್ಕೆ ಅದನ್ನ ಪೂರಿ ತೋರಿಸ್ತಾನ. ಇದು ವಾಪಸ್ ಈ ತೇರ ಹಿಂಗ ಹೋಗಿ ಅಲ್ಲಿ ನಿಂತು ಬಿಡೋದ್ರಿ ಕರೆಕ್ಟ್ ಅಲ್ಲಿ. ಇದು ನಮ್ಮ ಫ್ಯಾಮಿಲಿ ನಿಂತಾರೋ.
ಏ ಏ, ಇಲ್ಲ, ಒಂದ್ ಇಟ್ಟು ಸ್ವಲ್ಪ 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 ಮತ್ ನನಗ್ ಕಾಣಿಸ್ಬೇಕು.
ಒಡಿ ಉಗ್ಗ್ಯಾಗ ಸಾರ ಬ್ಯಾಗ್ ಪ್ಯಾಕ್ ಮಾಡ್ತೀವಿ. ಐಕೆ ಅವ್ನು ಗಾಡಿ ಚಾಲೂ ಮಾಡ್ತಿದ್ದ ಮೊಮ್ಮತ್ತೇ ಆ ಮಟ್ಟಿಗೆ ಆಕಿ ನಮ್ಮ ಅಕ್ಕ ಆಕಿನ ಒಟ್ಟಾಕ್ ತಂದಾರ.
ಅರೆ ನೋಡಿ ಸ್ವಾಮಿ, ನಾವಿರೋದು ಹೀಗೆ.
ನಮಸ್ಕಾರ ಎಲ್ಲರಿಗೂ, welcome back to my do channel. ನನ್ನ ಲಾಗ್ ಇವಾಗ ಸ್ಟಾರ್ಟ್ ಆಗತೈತಿ. ಈ ರವಿಗಳು ತಮ್ಮಗಳ ಮನ್ಯಾಗ ಏನಪ್ಪ ಮ್ಯಾಟ್ರ್ ಅಂದ್ರೆ, ನಿನ್ನೆ ಓಕಳಿ ಮೈನಿ ಊರಿಗೆ ಬಂದಿದ್ದ.
ಸ್ವಿಚ್ ಆಫ್.
ಹೋದ್ರ ಬಾ, ಅದ್ರ ಮುಂದೆ ಅದ್ರ ಮುಂದೆ ಕೂತ್ ಹೋದ್ರ ಬಾ. ಅಲ್ಲ, ಇಲ್ಲಿ ಏನು ಮಾಡತ್ತ ನೀ, ನಿಂದೇನೈತೈತಿ?
ಇಲ್ಲಿ ನಿನ್ನೆ ಹೋಗ್ಲಿ
ಅಷ್ಟಾತು. ಇನ್ನು ಇವತ್ತು ತೇರ್ ಇರ್ತೈತಿ.
ಬಜೆಟ್ ಇಲ್ಲದ ಮಾಡ್ತಾ ಬರೀ ರೊಕ್ಕ ಇಲ್ಲದಂದೆ. ಕೂರಾಗ ಹೋಗೋನು ಪದಸರಿ ಮಡಿಕೇರಿ ಕಿರಿಕಿರಿ ಚಿಕ್ಕಮಂಗ್ಳೂರ್ ಎಲ್ಲ ನೋಡ್ಕೊಂಬಂದ ಆಕೈತತ್ ನಾ ಹೇಳತ್ತಾನಿ.
ಕೂರಾಗ ಬಾರಿ ಐತ್ರು. ಆ ಕಡೆ ನಾರ್ತ್ ಪ್ಲೇಸ್ ಅದಾವ ಮತ್ತ.
ಇಲ್ಲಿ ಬೆಳಗಾವ್ಕ್ ಹೋಗೋನು, ಕೊಲ್ಲಾಪುರಕ್ಕೆ ಹೋಗೋನು, ಇದೇನು?
ಕೊಲ್ಲಾಪುರ ಹೋಗೋಣ.
ಅದ ನಾ ವಾರದ ನಾಲ್ಕು ಸಲ ಹೋಗಿ ಬರ್ತನು.
ಬಡ್ತಾನ ಐತಿ ಬಡವ್ರ ನಾವ.
ಯಾರು ಬರ್ತಾನೋ ಯಪ್ಪ ಅಲ್ಲಿ?
ಮತ್ತ ಅಟ್ಟದ ಬೆಂಗಳೂರ ಯಾಕೆ ಹೋಗಿ ದುಡಿಯೋದು? ಇಲ್ಲೇ ದುಡಿಲ್ಲ.
ಇಲ್ಲೇ ದುಡಿಲ್ಲ ನಿಂಗೆ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತೀನಿ ಇಲ್ಲಿ. ಏ ಇಲ್ಲ, ಸೈದಾಪುರ ಫ್ಯಾಕ್ಟ್ರಿ ಕರ್ಕೊಂಡ್ ಹೋಗಿನಿ. ಖಾಲಿ ಅದನಿ ಬರ್ತನಂದ ಬರ್ತನಂದ ಬಾ ಅಂತ ಕರ್ಕೊಂಡ್ ಹೋದ್ನಿ.
ಮತ್ ಇಲ್ಲಿ ರೊಕ್ಕ ಸಾಲ್ತಾವ.
ಹೆಲ್ಮೆಟ್ ಹಾಕೊಂಡ್ ನಿಂತು ಬಿಡಪ್ಪ, ಸರಿ ಕಿಡ್ಕೊಂಡು ಕೈ ಕೆ ಜಿ ಎಫ್ ತ್ರೀ ಇರ್ತೈತ್ಲೆ.
ಓಯ್, ಈ ಇಡ್ಲಿ ಸಮರ್ಥಿತ್ತಿದ ಅದ್ರಾಗ ಆಕಿ ಕಲೀಶ್ ಅದಕ್ಕೊಂದು ತೂತ ತೆಗ್ದ ಅದ್ರ ಬಾಯಾಗ ಇಸ್ಕೊತ ಕೂತ
ಹಾ ಯಾವ್ದ
ಇಡ್ಲಿ ಇಡ್ಲಿ ತಿಂತಿದ್ಲೆ.
ಅಲ್ಲಿ ಹಂಗ ನೋಡಿ ಡಸ್ಟ್ ಸಿಕ್ಕಾಬಿಡಿ ಬೀಳ್ತಿತ್ತು. ಒಂದ್ ಹಾಳೆ ಹಾಕಿ ಶಿಸ್ತು ಅಗಲಿಸುದು
ತಿಂತೀಯಾ? ಭಾನುವಾರ ಉಪವಾಸ ಸರ್.
ಪ್ಲಸ್ ನೋಡಪ್ಪ ಒಂದ್ ಮೂರ್ ನೋಡ.
ಬದಾಮಿ ಹೋಗ್ ನೋಡ್ರಿ, ಬದಾಮಿ
ಮೊನ್ನೆ ವಿಡಿಯೋ ಮಾಡ್ಕೊಂಬಂದ ನೀವು ಏನ್ ನೋಡಿದ್ದು ನೋಡ್ತಾನಪ್ಪ, ಬ್ಯಾಸರ ಹಾಕೋದು ನಿಂಗ.
ಬೈ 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 ಈಗ ಬೈ
ಆಲ್ಮಟ್ಟಿ ಡ್ಯಾಮ್ ಹೋಗ್ ನೋಡ್ರಿ.
ನೀವ್ ನೋಡಿಲ್ಲ ದೂರಿಂದ ಹೇಳತ್ತ ಆಲ್ಮಟ್ಟಿ ಡ್ಯಾಮ್ ಹೋಗೋಣ ಅಂತ.
ಎಲ್ಲಿ? ಆ ಆಲ್ಮಟ್ಟಿ ಏನೂ ಇಲ್ಲ ಇವತ್ತು. ನೀವು ಎಬ್ಸಾದಿ ಏನೂ ಇಲ್ಲ.
ಇಲ್ಲಿ ಕರ್ಕೊಂಡೋಗಿ ಬರ್ತನ, ಎರಡು ಸಿದ್ದು ಬರ್ತನ.
ಇವ್ರ ಬಗ್ಗೆ ಯಾರಂಗಿಲ್ಲ. ಇದ ಇದಷ್ಟು ಇದು ಪ್ಲ್ಯಾನ್ ಹಾಕ್ತಾರೋ, ಪ್ಲ್ಯಾನ್ ತೆಗ್ದಂಗಲ್ಲ, ಬಿಡಂಗಿಲ್ಲ. ಕೂತ್ ಮಾತಾಡ್
ಅದಕ್ಕ ಮೊದಲು ನೀನ ಮೇನ್ ಶಕುನಿ.
ಹಾ ಸರ್ಕೊಂಡು
ಕೂತ್
ಶಕುನಿನ ಹಿಂಗ್ ಕೌಡಿ ಹೋಗೋದ ಅದನ್ನ ನಾಟಕ ಮಾಡೇ ಬಿಡ್ತೇನಾರ ಒಂದ್.
ಕೂತ್ ಕೂತ್ ಬರೇ
ನನ್ ತೇಲಿ ರೊಕ್ಕ ಇಲ್ಲ, ನನ್ನ ಗಾಡಿ ಟೈರ್ ಇಲ್ಲ, ನನ್ನ ಗಾಡಿ ಪೆಟ್ರೋಲ್ ಇಲ್ಲ.
ಕೂತ್ ಕೂತ್ ಪ್ಲ್ಯಾನ್ ಕ್ಯಾನ್ಸಲ್ ಅಂತ ಹೋಗತ್ತಿ. ನೀವೇ ನಮ್ಮ ಹೋಗ್ಬೇಡ್ರಿ, ಅವ್ರ ಮಾತುಗಳ ಎಲ್ಲ ವೇಸ್ಟಾ.
ನಾ
One hour later.
ನನ್ನ ನಂಬರ್ ಬ್ಲಾಕ್ ಯಾಕೆ ಮಾಡಿ?
ಎರಡರ ಮಟ್ಟ ಕೂತ ನೀವು ಯಾರ ನೀನ ಮಾಡಿವ ನಿನ್ನೆ ಅದನ್ನ ತೆಗ್ದಿಲ್ಲ ನೋಡಿನ.
ನನ್ನ ನಂಬರ್
ನೀನ್ ತಾನ ಮಾಡ್ಯಾನ ತೆಗ್ದಿಲ್ಲ.
ನನಗೂ ಹಂಗದಪ್ಪ ಮಾಡತ್ತೆ.
ನಿನ್ನಿಂದ್ರ ಫೋನ್ ಯಾಕೆ ನಿನ್ನಿಂದ್ರ ಫೋನ್ ಯಾಕಾತು, ಅದು ಫೋನ್ ಯಾಕಾತು ಅದ ಕೂತಾನೆ.
ಸುಳ್ಳು ಯಾಕೆ ಕೇಳಪ್ಪ, ಇಟ್ಟು ಬುಕ್ಕಿಂಗ್ ಇದ್ದು ಮೇದಾಗ ಇಟ್ಟು ಚಲೋ ಮೇದಾಗ ಹದಿನೈದು ಬುಕ್ಕಿಂಗ್ ಅದಾವ ನಾನು. ಮತ್ ಪೆಂಡಲ್ ಕೆಲಸ ಬೇರೆ ಬೇರೆ ಹಾಲ್ ಬುಕ್ಕಿಂಗ್ ಹದಿನೈದು ಇದಾವ.
ಅಲ್ಲಿ ಹೋಗಿ
ಅಟ್ಟೆಲ್ಲ ಬಿಟ್ಟನ ನೀ ಕ ನಾ ದೋಸ್ತಿ ಕಿಮ್ಮತ್ತ ಕೊಟ್ಟು ಬರಾತನೆ ಅಂದ್ರೆ ಏನು ಒಂದಿನ ಹಿಂಗ್ಯಾಕ್ ಮಾಡೋದು ಅನ್ಬೇಕು.
ಏ ಒಂದ್ ನಾಲ್ಕುನೂರು ಕಿಲೋಮೀಟರ್ ಐತೆ, ನಾಲ್ಕುನೂರ ಐದ್ನೂರು ಕಿಲೋಮೀಟರ್ ಆಗತ್ತೆ ನೋಡಿ.
ಉಡುಪಿನ ಉಡುಪಿ ಪಾಚೆ.
ಹ್ಮ್ ಹಾ, ಐದ್ನೂರು ಕಿಲೋಮೀಟರ್ ನೋಡಿ.
ಏ ಪಾ ಐದ್ನೂರ ಯಾಕ?
ಎರಡು ಖರ್ಚಾಗತ್ತೆ
ಏನೋ ಏ ಏನೋ ಒಂದೊಂದ್ ಸಾವಿರ ರೂಪಾಯಿ ಪೆಟ್ರೋಲ್ ಖರ್ಚೈತಿ.
ಐದ್ನೂರ ಐದ್ನೂರ ಮೂವತ್ತರ ತನ.
ಹೇಳ್ತೀನಿ ಎರಡು ಸಲ ಹೇಳೋದು ಹೇಳು.
ಗಾಡಿ.
ಗಾಡಿ ಅರ್ಧ ನಿಂದ ಐತ್ಲ, ಅವಂದ ಐತಿ, ನಮ್ಮದ ಐತಿ, ಇವಂದ ಐತಿ.
ನಾನು ನಂದು ಐದು ಸಾವಿರ ರೂಪಾಯಿ ಖರ್ಚು ಹೋಗತ್ತೆ ಹಂಗಾದ್ರ.
ಯಪ್ಪ ಉಡುಪಿ ಬೇಡ, ಕೂರೋಕ್ ಹೋಗುನು.
ಕೊರಗ ಉಸ್ರಿ ಮತ್ತೆ ಕೊರಗ ಬಿಟ್ರೆ ಏನೋ ಬೇಡ.
ಉಡುಪಿ ಹೋಗಿ ಬಂದಿದ್ದೈತಿ ಜಾಗ ಅದ.
ಇಂಡರ್ಸಿ ಕ್ಯಾನ್ಸಲ್ ಆಗೈತ್ರಿ ಅಂತ ಅದನ್ನೆಲ್ಲ ಹಾಕಿಬಿಡು.
ಅದ ಅದ ಆ ದೋಸ್ತ ಒಬ್ಬಿದ್ದಂದ್ರ ಅಳುನ ಹಿಡಿಸ್ತಾರ.
ಲೆಕ್ಕ ಕೊಟ್ಟಿಲ್ಲ.
ಇಲ್ಲಿಂದ್ರ ಒಂಬತ್ತು ಎಂಟಕ್ಕೆ ಜಾಗ ಬಂದವ್ರು ಪಿಗ್ಮಿ ಮುಗ್ಸ್ಕೊಂಡ್ ಆರಾಮ್ ಸರಿ ನೈಟ್ ಜರ್ನಿ. ಯಾವ ಪೊಲೀಸ್ ಇರೋದಿಲ್ಲ, ಏನ್ ಕಿರಿಕಿರಿನೂ ಇರೋದಿಲ್ಲ.
ಬುಧವಾರ ಟಚ್ ಇರ್ತಿಲ್ಲ.
ಹಾ, ಬುಧವಾರ ನೀ ಇಲ್ಲಿ
ಏ ನನ್
ಬುಧವಾರ ಇಲ್ಲಿ ಇರ್ತೀನಿ.
ಇರ್ತೀವ ಮರ, ಬುಧವಾರ ಇಲ್ಲಿ ಇರ್ತಿ.
ಏ ಏ ನಂದ ಕಾಲ್ ನೋಗೈತಿ. ಇಲ್ಲಿ ಇಲ್ಲಿ ನೋಡಿಲ್ಲ, ಈ ಕಾಲ್ ನೋಗೈತಿ, ನಂಗೆ ಗೇರ್ ಹಾಕಕ್ ಬರಂಗಿಲ್ಲ.
ನಿನಗೆ ಹೊಡ್ಯಾನದ ಎಂದ್ಕೊಂಡ್ರ ಅವ ಏನ್ ಡೈರೆಕ್ಟ್ ಆಗಿ ಏನ್ ಹೇಳಿ ಗೊತ್ತಾನ? ಆ ಕಾಲ್ ಜಬೇತ್ ಕರೆ ಕಾಲಿಗೆ ಹ್ಯಾಂಡ್ ಪ್ಲೇಸ್ ಹಚ್ಚಾಕ ಹಾಕಿಲ್ಲ ಏನ ನಿಮ್ ಜೋಡಿ ಯಾವಾಗ ಬರ್ಲೇ ತಾನ ಏನ್ ಡೈರೆಕ್ಟ್ ಆಗಿ
ಹ್ಮ್, ರಾಕಿಲ್ಲ ಯಾವ ಹೌದ್ಲಾ?
ಕಂಪ್ಲೀಟ್ಲಿ ಕ್ಯಾನ್ಸಲ್. ಅಪ್ಪಿ ತಪ್ಪಿ ಇದೇನು ಕ್ಯಾನ್ಸಲ್ ಆದ್ರ ಇದೇನು ಕ್ಯಾನ್ಸಲ್ ಆದ್ರ
ಮಾತಾಡ್ತಾನ.
ಪ್ಯಾಂಟ್
ಇವತ್ ನಮ್ಮ ಮೂರ್ ಜಾತ್ರೆಯಾಗ ನಮ್ಮ ದೇವ್ರಿಗೆ ಒಂದ್ ನನ್ನಿಂದ ಒಂದ್ ಎಕ್ಸ್ಟ್ರಾ ಕಾಯಿ ಓಡಿಸ್ತಾನ.
ಕಾಯ್ ಬೇಡ, ಏನ್ರ ಮಿಸಿ ಗಿಸಿ ಅದನ್ನೇನು
ನಾನೇ ನಾವ್ ಇವ್ನು ಮಾಡಿದಾನ ಅಲ್ಲಿ ಏನ
ಯಾರ್ ಬಸ್ ನಾನ್ ಹೋಗ್ಬೇಕು.
ಅದ್ನ ಯಾವ್ದಾನ ಅವಂಗ
ಕಬ್ಜ ಕಬ್ಜಾ ಯಾವ್ದಾನ ಅವನ ಹೆಸರೇನ ತೆಲುಗು ಅಥವಾ ಹಾ.
ಹಂಗೇನ್ರ ಹೇಳ ನೀವು.
ಏ, ನೀನ್ ಏಳ್ ಮಿಂಡ್ರಿ ಆದ್ರೆ ನಾನು ಹದ್ನಾಲ್ಕು ಮಿಂಡ್ರಿ. ಹಾ.
ಏ ಬಿಡು ಹುಡುಗ, ಬೆಳಿತಿ ಪಾಪ.
ಸೊ ಗೈಸ್, ಇವ್ರ ಟ್ರಿಪ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಕ್ಯಾನ್ಸಲ್ ಆಗೈತಿ. ನೀವು ವಾಚ್ ಮಾಡಿ ನೋಡಕ್ಕೆ ಅದನ್ನ ಪೂರ್ತಿ ತೋರಿಸ್ತಾನ. ನೀನು ಯೂಟ್ಯೂಬ್ ಚಾನಲ್ ಹೇಳು ಪಟ್ನ. ಈಗ ನಮ್ಮ ಸಬ್ಸ್ಕ್ರೈಬ್ ಒಬ್ಬ ಬಂದ್ರು ನಿನಗೆ ಎಷ್ಟೋ ಲಾಭ ಆಗೈತೆ ಹೇಳು. ಹಾಂ, ಪರ್ಸ್ನಲ್ ಗೈಡ್ ಅಂತೇಳಿ ಯೂಟ್ಯೂಬ್ ಚಾನಲ್ ಐತಿ. ಇಲ್ಲಿ ಇಲ್ಲಿ ಹಾಕಿರ್ತ ಲಿಂಕ್ ಏನು ಹಾಕಿರಂಗಿಲ್ಲ, ಅದು ನೇಮ್ ಬರ್ದಿರ್ತ ನೋಡ್ರಿ, ಹಿಂಗೆ ಟಕ್ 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 ಬರ್ತೈತಿ. ಈಗ ಪಟ್ನ ಅದನ್ನ ಹೋಗಿ ನೋಡಿ ಸಬ್ಸ್ಕ್ರೈಬ್ ಮಾಡ್ರಿ. ಯಾಕೆ ನೋ ಬೈ, ನನಗ ನೀ ಬೆಳ್ಳಿ ಕೊಟ್ಟ ಹೋತ ನಿಮ್ಮ ತಮ್ಮ ಬೆಳಿಬೇಕ.
ನಂಗಂತ್ರನೇ ಬೆಳೆದ ಇಷ್ಟ ಇಲ್ಲ. ಈಗ ಹಿಂಗ ಬೆಳೆದೆ ಅಂದ್ರೆ ಹೆಂಗೆ ಆಮಲ್ಲ ಅನ್ನೋದನ್ನ
ಗೊತ್ತಿರೋ ನೀವುಗಳೇ ಹಿಂಗ್ ಮಾಡ್ಬಿಟ್ರೆ ಇನ್ಯಾರ ಜೊತೆ ಎಲ್ಲ ಫ್ರೆಂಡ್ಶಿಪ್ ಮಾಡೋದು?
ಸೊ ಗೈಸ್, ನಿಮ್ಗೆ ಮನಿ ಸಿಗ್ತೀನಿ, ಸ್ಟೇಟ್ ಆಗಿರಿ. ನಾನು ಲಾಗ್ ಸ್ಟಾರ್ಟ್ ಆಗೋದ ಇವ್ ಬಂದ್ಮೇಲೆ ಈಗ ಎದಕ್ಕಾರ ಮಣ್ಕೊಂಡ ತಿರುಗಾಡಿ ರಗಡಾಗಿತ್ತು. ಇವ್ ರೌಂಡ್ಸ್ ಬೇಕಾಗಿತ್ತು ಈಗ, ಅದಕ್ಕೆ ಟ್ರಿಪ್ ಕ್ಯಾನ್ಸಲ್ ಮಾಡಿದ್ದು.
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತಿದೆ, ಸಟ್ ಪಟ್ ಡೊಡಂ.
ಈ ಥರ ಕರೆಕ್ಟ್ ಐತಿ.
ತೇರು ಹೋಗಿ ವಾಪಸ್ ಗುಡಿ ಕಾಣಕೈತಿ. ಈಗ ಬಂದಾರೋ ಇವ್ರನ್ನೇನು ಇವ್ರನ್ನ ತೊಗೊಂಡ್ ಏನು ಸುಡೋದು? ನೀವು ನಿಷೇಧ ಬಂದಂಗ ಮಾಡ್ತಾನೆ ನೋಡ್ರಿ.
ಹಣ ಬಂದ, ಹಣ ಬಂದ, ಹಣ ಬಂದ.
ಐಫೋನ್ ತಗೊಂಡೋಗಿದ್ದೆ ನಾವು, ನೆನಪರ ಎಲ್ಲಿದ್ದೀವಿ ನಿನಗೆ ಹೇಳು.
ನನ್ನ ನನ್ನ ಕುಚ್ಚುಕು ನನ್ನ ಜೀವ ಗೆಳೆಯ ಆಗಿದ್ದ ಒಂದು ಟೈಮ್ನ್ಯಾಗ.
ಹಾ, ಆಗಿದ್ದೆ. ಈಗೆಲ್ಲ ಈ ಈಗೆಲ್ಲ ಮುಂಚೆ ಇದ್ದ,
ರಾತ್ರಿ ತಾಸು ತಾಸು ಗಂಟ್ಲೆ ಮಾತಾಡ್ತಿದ್ವಿ ಒಂದು ಟೈಮ್ನ್ಯಾಗ. ಏ ಆದ್ರೂ ಮನಸ್ಸಿನಾಗ ಅದಾನ ಕರೆ, ಅವ ಎಲ್ಲಿ ಹೋಗಿಲ್ಲ. ಆದ್ರೆ ಮಾತಾಡಂಗಿಲ್ಲ ಅಡ್ಡ ಜಾಸ್ತಿ ಕಡಿಮೆ.
ಈಗೆಲ್ಲ ಕೆಳಗೆ ಬಿದ್ದ ನನಗೆ.
ಏ ಇಲ್ಲ ಇಲ್ಲ, ಮನಸ್ಸಿನಾಗ ಇದೀವಿ ಯಾವತ್ತು ನನ್ನ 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 ಹೃದಯನೀಯ. ಆದ್ರೆ ಆ ಹೃದಯ ಯಾವಾಗಲೂ ನಮ್ಗೆ ನೆನಪಾಗತ್ತೆ. ಕಂಟಿನ್ಯೂ ಕಂಟಿನ್ಯೂ.
ಬಿಡ ಮಾರ, ಹಾರ್ಟ್ ಅಟ್ಯಾಕ್ ಗೀಟ್ ಅಟ್ಯಾಕ್ ಆದ್ರೆ ಮತ್ತೆ ಹೊಡೆದ್ ಹೊರಗೆ ಹೋಗ್ತೀವ, ಬೇಡ.
ಸೊ ನೀ ಕಿಡ್ನಿ ಹಂಗಾರ ಕೊಡು ಫಿನಿಶ್ ದುಃಖ ಮಾಡಂಗಿಲ್ಲ ಭಾಳ.
ಒಂದೇ ಸತಿ ಫಿನಿಶ್.
ಓ
ಮಮ್ಮ, ನೀ ಸಿಗರೇಟ್ ಸೇದ್ ಅದ್ರಗತೆ ಹೋಗಿ ಬಿಡ್ಲಿ ಹೊಂಟತ್ ನೋಡಿ.
ಅಲ್ಲಿ ರೋಡ್ ಮೇಲೆ ಬಲ್ಲ.
ಬಿಡ.
ಹೆಂಗ ಹೆಂಗ
ಅದ್ರಗತೆ ಅಲ್ಲಿ ಹೊಡದ್ಲ, ಅದ್ರಗತೆ ಹಿಂಗ್ ಸೇದ್ ಹಿಂಗ್ ಬಿಡ ಮಂಜ ಹೋಗಿ. ಹಾ ಬಿಡ.
ಇದು ವಾಪಸ್ ಈ ತೇರ ಹಿಂಗ ಹೋಗಿ ಅಲ್ಲಿ ನಿಂತು ಬಿಡೋದ್ರಿ ಕರೆಕ್ಟ್ ಅಲ್ಲಿ. ಸೊ ಈ ತರ ಹುಕ್ಕೇರಿ ಕೊಳ್ಳ ಅಂತೂ ಹೆವಿ ಹಚ್ತಾರೋ. ಹುಕ್ಕೇರಿ ಕೊಳ್ಳ ಪಡಾಗಸಿ ಮ್ಯಾಲ ಡಮ್ ಅನ್ನೋದು ಪ್ರತಿಯೊಂದು ಆಚರಣೆ ಅಂತೂ ಅದ್ಭುತವಾಗಿರ್ತೈತಿ. ಸೊ ಜಾತ್ರೆ ಜಾಸ್ತಿ ಮಾಡಕ್ಕಾಗೋತು ವಿಡಿಯೋಗಳು, ಅದಕ್ಕಾರ ಜಾಸ್ತಿ ಬಿಜಿಯಾಗಿನಿ, ಹಂಗಾಗಿ ಲೈಟ್ ದೋಸ್ನು.
ಹ್ಮ್ ಊಟ ಮಾಡಿ ಹೊರಗೆ ಬಂದಾನು.
ಇದು ಹನುಮಪ್ಪನ ಗುಡಿ, ಅದು ಸದಾಶಿವಪ್ಪನ ಗುಡಿ. ಈ ನಮ್ಮೂರ್ ತೇರ ಇದು ಕಂದ ಭಾಷೆಗೆ ಅಂತೇಳಿ ಮುಂದ ನಮ್ಮೂರಾಗ ನಮ್ಮೂರಿಗೆ ಮದ್ದ ಬಾವಿ ಅಂತ ಹೆಸರು ಬಂದಿದ್ದ ಒಂದ ಕಾರಣ. ಒಂದು ಮದ್ದು ಅಂದ್ರೆ ಇದರಿ, ಅದು ಪಟಾಕಿ ಆಡ್ತಾರೆ. ಇದೊಂದ ಬಾವಿ ನಮ್ಮೂರಾಗ ಫೇಮಸ್ ಬಾವಿ ಐತಿ, ನಿಮ್ಗೆ ಗೊತ್ತಿರ್ಬೇಕು. ನಾ ಏನಾದ್ರೂ ನಂಜಿದ್ರ ನೀರ್ ಅನ್ಸ್ತಾರ, ಅದಕ್ಕೆ ಫೇಮಸ್ ಆತು ಮದ ಬಾವಿ. ಎರಡು ಸೇರಿಸಿ ಮದಬಾವಿ ಅಂತ ಬಂದೈತಿ. ಇದು ನಮ್ಮ ಫ್ಯಾಮಿಲಿ ನಿಂತಾರೋ ನೋಡ್ರಿ. ಇದ ಈ ಕಡೆ ಎಲ್ಲ ಇದೈತ್ರಿ, ಇಲ್ಲೆಲ್ಲ ಜಾತ್ರೆ ಕೂಡಿರ್ತೈತಿ. ಇದು ಜಾತ್ರೆ ಜಾತ್ರೆ ಇಲ್ಲಿಂದ ಹಿಡ್ದು ಅಲ್ಲಿ ತನ ಸಂಗೋರಾಯನ ಸರ್ಕಲ್. ಇದು ಸಂಗೋರಾಯನ ಸರ್ಕಲ್ ರೀ ಮಿಂಚಾದೈತಿ. ಆ ಕಡೆ ಅದು ಚೆನ್ನಮ್ಮ ಸರ್ಕಲ್.
ಏ ಏ, ಏ ಇಲ್ಲ, ಒಂದ್ ಇಟ್ಟು ಸ್ವಲ್ಪ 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 ಮತ್ ನನಗ್ ಕಾಣಿಸ್ಬೇಕು.
ಒಡಿ ಉಗ್ಗ್ಯಾಗ ಸಾರು. ಏ ಸಾಕ್ಬಿಡ್ರಿ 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 ರವಿ ರವಿ.
ರವಿ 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 ರವಿ,
ಸಾಕ್.
ಬಕೆಟ್ ಐತೆ ನೋಡಲ್ಲಿ.
ಏ ರವಿ, ನೈಟ್ ಯಾಕೆ ಮಾಡ್ಬೇಡ.
ಗಂಡು ಮಗನ.
ಮತ್ತೆ ಹೋಗುದೈತಿ.
ತಿಂತೀಯಾ?
ಹ್ಮ್ ಹ್ಮ್
ಏಯ್ ಸಚ್ಚ, ನಾ ರಮಸು ತಕ ಏನ್ ಮಾಡ್ತಿದ್ದ ಗೊತ್ತಲ್ಲ ನಿನ್ ತಲೆ.
ನನ್ನ ತಲೆ ತಿನ್ನೋದು ಹಾರ್ಗಡಿ.
ನಾಟಕ ನೋಡಕ್ ಬಂದಿದ್ನೆ ಕೇಳವನ ಆಗ.
ಅವ್ ನಿನಗೆ ಎಷ್ಟು ಫೋನ್ ಹಚ್ತಿದ್ವಲ್ಲ ನನಗೆ ಗೊತ್ತಿಲ್ಲ, ನನಗೆ ಮಾತ್ರ ಇಪ್ಪತ್ತು ಫೋನ್ ಬರ್ತಿದ್ದವನು. ಯಾಕ ಅಪ್ಪಿ ತಪ್ಪಿ ಈ ಜಗಳ ಏನಾರ ಮನೇಲಿ ಮೌಂದಾಗಿದ್ದತಿಕ ಬ್ಯಾಗ್ ಪ್ಯಾಕ್ ಮಾಡ್ತೀವಿ.
ಇದೇ ನಿದ್ದೆ ಮಾಡ್ತಿ
ಐಕೆ ಅವ್ನ್ ಗಾಡಿ ಚಾಲೂ ಮಾಡ್ತಿದ್ದ ಮಮ್ಮತ್ತೇ ಆ ಮಟ್ಟಿಗೆ. ಇತ್ರಾಗ ಇತ್ರಾಗ ಕೇಳಿದೆ, ಇತ್ರಾಗ ಯಾವ್ದ ಕಾರ್ತ್ಯಾಗ ವಿಡಿಯೋ ಕಾಲ್ ಮಾಡೀನಿ.
ಯಪ್ಪ, ನಿಮ್ಮ ಅಪ್ಪ ಹಂಗ ಮಾಡ್ತಿದ, ನಿಮ್ಮ ಅಪ್ಪ ಹಂಗ ಮಾಡ್ತಿದ, ಎದಕ್ ಹೇಳ್ತಿ ಅವ್ನ್ಗೆ?
ಈಗ ಸುಮ್ ಕೂತ ನೋಡ್ರಿ, ಈಗ ಯಾರಿಗೆ ಹೇಳ್ತಾನ ಕೇಳ್ರಿ.
ನೆನಪಾಗಿಲ್ಲ.
Emotional damage.
ನೀವು ಹೆಚ್ಚಿನಪ್ಪ ನೀರು ಬಾರ್ಲೆ ನೀರು ಐಕ್ ಯಾಕೆ ಕಾಣಕತ್ತಾಳ ಹೇಳು.
ಆ ಕೆಳಗಿನ ಹಾದಿ ಹಿಡ್ದು
ಅಲ್ಲಿ ನೋಡಿ, ಲೈವ್ ಆಗತ್ತೈತಿ.
ಅಕ್ಕ ಬಂದ್ಲ. ಆ ಕಡೆ ಯಾರು ಬಂದಿರ?
ಈಗ ಮಾಡು, ಈಗ ಮಾಡು, ಒಳ್ಳೆ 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 ಉಲ್ಟಾ ಇಡಿ, ಈಗ ಉಲ್ಟಾ ಇಡಿ ಒಳ್ಳೆ.
ಆ ಸೈಕಲ್ ವ್ಯವಹಾರ ನೀವು ಮಾಡ್ರಿ, ಪ್ಯಾಡಲ್ ನಾನ ಇವ ಮಾಡ್ತೇವೆ.
ಯಾರು ಮಾಡಾರ ಪೆಡಲ್ಲ?
ನಾನ ಇವ ಏಕಪ್ಪ ನಾನ ಪ್ಯಾಡಲ್ ಮಾಡಿದ್ರೆ ಸೈಕಲ್ ವ್ಯಾಪಾರ ಮಾಡಿಬಿಡ್ರಿ.
ಯಾರ ಏಕೆ ನೀನು ಮಾಡಾರನ?
ಅಂದ್ರ ಅವ್ನು ತುಳ್ಯಾಕ ಗಾಂವ್ ಆಗ್ಬೇಕಲ್ಲ, ಆದ್ರ ನಾವು ನೋಡವ್ರ.
ಆ ನಾ ಮೊನ್ನೆ ಕೇಳಿ ಬಂದದಿ, ಸುಮ್ನೆ ಒಟ್ಟ ಚಲೋ ಯಾವ್ದೈತಿ ಯಾವ್ದಿಲ್ಲೈತಿ.
ಏನು ನಾಟಕ ಮಾಡಕ್ ಹೋಗ್ತಿರೋ ಇಲ್ಲ?
ಈಗ ನೀನು ನೀನ ಮಾತಾಡೋದು, ನಾವೇನು ಮಾತಾಡೋದು, ಸುಮ್ಮನೆ ಎತ್ ಬಿಡಾರ ನಾವು.
ಹಾ, ಇಲ್ಲ ಹೇಳ್ನ್ಯಾ.
ಬಾಡಿಗಾರ್ಡ್ಗಳು ಐತೆ.
ಈಗ ಸಿರ್ದೇವಿ ಪಟಕ್ಕನೆ ಬೇಲ್ ಬಿಡ್ತಾಳ ಆಕಿ ರೇಟ್ ಇಪ್ಪತ್ ಇಪ್ಪತ್ತ.
ನಮ್ಮವ್ವ, ನಮ್ ದೊಡ್ಡಕ್ಕ, ಆಕಿ ನಮ್ಮ ಅಕ್ಕಕ್ರೆ ಆಕಿನ ಒಟ್ಟಾಕ್ ತಂದಾರ.
और अभी तो रुको, क्लाइमैक्स अभी बाकी।
ಅದಕ್ಕಾಕಿನ ಯಾರು ಸೇರಂಗಿಲ್ಲ.
ಅಂದ್ರು ನಮ್ಮ ತಮ್ಮನ ಹಿಟ್ ಆಗಿ ತಗೊಂಬಂದಾರ ಅವ್ರು.
ಹೊಟ್ಟ ಹಾಕಿ ಹಿಟ್ಟು ಬರೋಬರ.
ಹಿಟ್ ಆಗಿ ತಗೊಂಬಂದಾರ.
ಹುಡುಗಿ.
ಏಯ್, ನೀ ಎಲ್ಲೇ ಒದರ್ಬೇಡ ನನಗ. ಸುಮ್ಮನ ಕುಂದ್ ನೋಡ, ನಾಯಿಗೆ ತಿನ್ನೋದು. ಮಂದ್ಯಾಗೆಲ್ಲ ಬಾಯ್ ಮಾಡಿದ ನೋಡ ನಿನ್ನ. ಬಾಯ್ ಮಾಡಂತ. ಹತ್ತು ರೂಪಾಯಿ ಸಿಗಾದ್ರ ಅವ್ರ ಜೋಡ.
ನಮ್ಮ ಮಾಮ ಹೇಳತ್ತಿ
ಇಲ್ಲ, ಇಲ್ಲಪ್ಪ, ನಾ ಅದಕ್ಕ ಬಿಟ್ಕೊಂಡು ಹೋಗ್ಬಿಟ್ಟು ಅವ್ರನ್ನ.
ನಾನು ಈಗ ಈಗ ಬರ ಚಳ ತಂಗಿ ಅವರು ಮಾತ್ರ ರೊಕ್ಕ ಕೇಳತ್ತಾರ.
ಬಸ್ ವಿದ್ಯಾಗ ಇದ್ದು ಕೊಟ್ಟೆ. ಮುಂದ್ ಕೊಡಲ್ಲ ಮತ್ ರೊಕ್ಕನೂ ಇಲ್ಲ ಮಂತೇಲಿ ಬಂದ್ ಬಿಡುವ ಹಂಗೆ.
ಇವ್ರು ಬಾದಿ ಬಿಡು, ರೊಕ್ಕ ಕೇಳತ್ತಾರ ಕಡೆ.
ಗೈಸ್, ಇವಾಗ ಜಾತ್ರೆ ಎಲ್ಲ ಮುಗೀತ್ರಿ. ಡ್ರೆಸ್ ಎಲ್ಲ ಚೆನ್ನಾಗಿ ಮಾಡ್ಕೊಂಡ ಜೇನ್ ನೋಡಕ್ ಹೊಂಟದ, ಸಾರಿ, ನಾಟಕ ನೋಡಕ್ ಹೊಂಟದ್ರಿ. ಹಂಗ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾನೆ. ಮತ್ತ ನೆಕ್ಸ್ಟ್ ವ್ಲಾಗ್ದಾಗ ಸಿಗುತ್ತಾನ. ನಕ್ಕೋತ ನಗ್ಸುತ್ತ ಮಸ್ತ್ ಇರ್ರಿ. ಬಾಯ್.
ಮಾಡೋದು ಆಮೇಲೆ ಸಾರಿ.